ಹಾಂ ಮಮ್ಮಿ, ಇವತ್ತೇನು ಮಾಡಾಕತ್ತಿ ರೆಸಿಪಿ?
ಇವತ್ತು ಸೌತೆಕಾಯಿ ಬಜ್ಜಿ ಮಾಡಂತೀನಿ.
ಹಾಂ. ಯಾವ ಬಜ್ಜಿ?
ಸೌತೆಕಾಯಿ ಬಜ್ಜಿ.
ಸೌತೆಕಾಯಿ ಬಜ್ಜಿ ಮಾಡ್ರಿ ಮಾಡ್ರಿ.
ಹಾಂ. ಸೌತೆಕಾಯಿ ಐತಿ.
ಹಾಂ ಹಾಂ ಇದೇನು ಕುಕ್ಕರ್ ಬಂದಾಗವಲ್ತಲ್ಲ ಸಿಟಿ ಇದ್ರದ.
ಇದೇನು ಸೀಟಿ ಬರ್ತೈತಲ್ಲ, ಭಾಳ ಹಿಡ್ದತ್ತದ.
ಹಾಂ ಹಾಂ ಬಂದ ತಗೋ.
ಈ ಥರ ತೆಗೆದು ಕಟ್ ಮಾಡ್ಕೋಬೇಕು ಅವನು ಸೌತೆಕಾಯಿ ರೌಂಡಾಗಿ.
ಹೌದೇನ? ಈ ಒಂದು ಪೂರ್ತಿ ಕಾಯಿ ಕಟ್ ಮಾಡ್ಕೊಂತೀನಿ ಸೌತೆಕಾಯಿ.
ಹ್ಞೂ, ಒಂದು ಸಾಕು.
ಅದೇನು ಉದ್ದಕತ್ತು?
ಜಾಸ್ತಿ ಬೇಕಂದ್ರೆ ಜಾಸ್ತಿ ಕಟ್ ಮಾಡಿದ್ರೆ ನಡಿತೈತಿ.
ಹಾಂ ಹಾಂ, ನಾನು ನಾಲ್ಕ ಮಂದಿ ಅದಾವಲ್ಲ.
ಹ್ಞೂ
ಮಮ್ಮಿ, ಈಗ ಎಲ್ಲ ಸೌತೆಕಾಯಿ ಅಂತ ಹಚ್ಕೊಂಡಿ, ಇದು ಹಿಟ್ಟ?
ಹ್ಞೂ ಹ್ಞೂ ಇದು ಹಸೆ ಕಡ್ಲೆಬೇಳೆ ಹಿಟ್ಟಿದು, ಹಸೆ ಕಡ್ಲೆಬೇಳೆ ಹಿಟ್ಟು.
ಏನ? ಹಸೆ ಕಡ್ಲಿ ಹಿಟ್ಟ.
ಹಾಂ, ಸ್ವಲ್ಪ ಉಪ್ಪು ಹಾಕೋಣ ಇದಕ್ಕೆ.
ಹ್ಞೂ ಹ್ಞೂ
ಅದನ್ನು ಸಾಣ್ಗಿ ಮಾಡ್ಕೊಂಡು ತೊಗೊಂಡದ್ದು ಹಿಟ್ಟದ.
ಹಾಂ ಹೌದು.
ಈಗ ಉಪ್ಪು ಹಾಕಿದ್ವಿ. ನೆಕ್ಸ್ಟ್ ಸೋಡಾ ಪುಡಿ ಒಂದಿಟ್ಟು ಹಾಕೋಣ ಅದಕ್ಕೆ.
ಸೋಡಾ ಪುಡಿ
ಹ್ಞೂ.
ಸ್ವಲ್ಪ ಹಾಕು, ಮತ್ತೆ ಜಾಸ್ತಿ ಹಾಕು, ಮತ್ತೆ ನಾವು ಬಾರ್ದು.
ಇಲ್ಲ, ಅವು ಸೋಡಾ ಪುಡಿ ಹಾಕಿದ್ವಿ ಅಂದ್ರೆ ಮಸ್ತ್ ಉಬ್ಬುತ್ತವೆ.
ಇದೇನು ಕುಕ್ಕರ್ ನಡಿ. ಮತ್ತೀಗ ಅದ್ರೊಳಗೆ ಏನು ಹಾಕಿ?
ತಡಿ.
ಉಪ್ಪು ಹುಳಿ ಖಾರ,
ಉಪ್ಪು, ಹುಳಿ, ಖಾರ, ಮೆಣಸಿನ್ಕಾಯಿ, ಒಂದೆರಡು ಜೀರಿಗೆ ಹಾಕೋಣ.
ಜೀರಿಗೆ ಇನ್ನೊಂದು ಸ್ವಲ್ಪ ಹಾಕೋಬೇಕಾಗಿತ್ತಲ್ಲ.
ಹ್ಞೂ.
ಮತ್ತು ನೆಕ್ಸ್ಟ್
ತಡಿ.
ನೆಕ್ಸ್ಟ್ ಏನು ಹಾಕೊಂತಿ ಮಮ್ಮಿ?
ತಡಿ, ಸಾಕೀಗ. ಇದನ್ನು ಜೀರಿಗೆ ಒಂದು ಹಾಕೊಂಡ್ವಲ್ಲ, ಸಾಕು.
ಹ್ಞೂ
ಇದನ್ನು ಫಸ್ಟ್ ಒಣ ಹಿಟ್ಟಿದ್ದಾಗ ಈ ಥರ ಕೈ ಆಡೋಣ, ಯಾಕಂದ್ರೆ ಉಪ್ಪು ಎಲ್ಲ ಕಡೆನೂ ಮಿಕ್ಸ್ ಆಗ್ಬಿಡ್ತೈತೆ.
ಮತ್ತು ಖಾರ ಅದನ್ನೆಲ್ಲ ಹಾಕಿಲ್ಲ?
ಖಾರ ಹಾಕೋಂಗಿಲ್ಲ, ಹಸೆ ಖಾರ ಇದ್ರೆ ಹಾಕೋಬೋದು. ನಮ್ಮ ಕಡೆ ಹಸೆ ಖಾರ ಇಲ್ಲ, ನಡಿತೈತಿ.
ಇಷ್ಟೇ.
ಅದನ್ನು ಈ ಥರ ಕಲಸ್ಬೇಕು ನೋಡಿ. ಭಾಳ ತಿಳಿವಲ್ಲ, ಭಾಳ ದಪ್ಪನೂ ಅಲ್ಲ, ಮೀಡಿಯಮ್ ಸೈಜ್ ಕಲಸ್ಬೇಕು ಅದನ್ನು.
ಮೀಡಿಯಮ್ ಸೈಜ್ ಒಳಗೆ. ಮಮ್ಮಿ, ಮತ್ತೆ ಇಷ್ಟೋ ತನಕ ಬ್ಯಾಡ ಬ್ಯಾಡ ಅನ್ನಕತ್ತಿದ್ದಿ.
ಮತ್ತು ನೀನು ಖಾರ ಹಾಕ ಟೇಸ್ಟ್ ಹಾಕತ್ತ ಅನ್ನಕತ್ತಿ ಅಲ್ಲ, ಅದಕ್ಕೆ ಹಸೆ ಖಾರ ಇಲ್ಲ, ಅದಕ್ಕೆ ಒಂದು ಟೀ ಸ್ಪೂನ್ ಅಷ್ಟು ಒಣ ಖಾರ ಹಾಕೋ.
ಚಿಕನ್ ಮಸಾಲನ ಹಾಕು.
ಬೇಡವಾ, ನೀನು ಎದಕ್ಕೆ ಏನು ಮಸಾಲೆ ಹಾಕ್ಬೇಕು ಅನ್ನೋದು ಗೊತ್ತಲ್ಲ ಅದು.
ಎಲ್ಲ ಮಸಾಲೆ ಹಾಕಿ ನೀವು ರೆಸಿಪಿ ಮಾಡಿಬಿಡ್ಬೇಕು.
ಹ್ಞೂ. ಚಲೋ ತಂಗೆ ಈ ಥರ ಕಲಸ್ಬೇಕು, ಯಾಕಂದ್ರೆ ಗಂಟು ಗಂಟು ಇರ್ತತಲ್ಲ ಅದು, ಗಂಟು ಗಂಟು ಇರಬಾರ್ದು ಅದು.
ಹೌದು. ಮತ್ತೆ ನೆಕ್ಸ್ಟ್ ಏನು ಇದು ಹಾಕೊಂಡಿರ್ತೇನೆ ಸೌತೆಕಾಯಿ ಇದ್ರೊಳಗೆ.
ಹ್ಞೂ. ಫೋನ್ ಬಂತು ಯಾರ್ದು?
ಕಾಲ್ ರಿಸೀವ್ ಮಾಡಿ ಮತ್ತೆ ಯಾರು. ಮಮ್ಮಿ, ನೆಕ್ಸ್ಟ್ ಏನು ನಾಳೆ ಮಾಡ್ಕೊಳ್ದೆ?
ಹ್ಞೂ. ಈಗ ಅದಕ್ಕೇನಿಲ್ಲ, ಅದನ್ನ ಒಂದು 5 ನಿಮಿಷ ಹಂಗೆ ಬಿಟ್ಬಿಡೋಣ. ಅದು 5 ನಿಮಿಷ ನೆನೆದ್ರೊಳಗೆ ಮತ್ತೆ ಇಲ್ಲಿ ಒಂದು ಬಾಳಿಗೆ ಒಳಗೆ ಎಣ್ಣೆ ಬಿಸಿ ಇಡೋಣ.
ಹ್ಞೂ
ಎಣ್ಣೆನ ಮಸ್ತ್ ಬಿಸಿ ಹಾಕತ್ತೆ.
ತಡಿ ತಡಿ ತಡಿ, ನೀರೈತಿ. ತಡಿ, ಇನ್ನೂ ನೀರೈತಿ.
ಇಲ್ಲ ಇಲ್ಲ, ಅದು
ಸಾಕು ಬಿಡು ಸಾಕು.
ತಡಿ, ಅವು ಬಜ್ಜಿ ಇದಾವಷ್ಟ್ರ ಇದಾವಕ್ಕಲ್ಲ.
ಮಮ್ಮಿ, ಈಗೇನು ಸೌತೆಕಾಯಿ ಏನು ಮಾಡ್ಕೊಳಕತ್ತಿ? ಹಿಟ್ಟೊಳಗೆ ಕಲಿಸ್ಕೊಳಕತ್ತಿ.
ಇದ್ರೊಳಗೆ ಹಾಕಿ. ಎಣ್ಣೆ ಅಂತ ಮಸ್ತ್ ಕಾದತೆ. ಈ ಥರ ಹಾಕೊಂಬಿಡೋಣ ಅಷ್ಟನ್ನು. ಈ ಥರ ಆಲೂಗಡ್ಡೆದು ಮಾಡ್ಕೋಬೋದು. ಆಮೇಲೆ ತುಪ್ರಿಕಾಯಿ ಅಂತ ಸಿಗ್ತಾವೆ, ತುಪ್ರಿಕಾಯಿ ಮಾಡ್ಕೋಬೋದು.
ಸ್ವಲ್ಪ ಹಗ್ಗರ್ಕ ಹಾಕ ಮಮ್ಮಿ. ಹಂಗೆ ಯಾವ್ದು ಯಾವ್ಯಾವ ಸಿಗ್ತಾವ ಅವಕ್ಕೆ ಮಾಡ್ಕೊಂಡ್ಬಿಡೋದು. ಬೆಂಡೆಕಾಯ್ದ?
ಬೆಂಡೆಕಾಯಿ ಮಾಡಕ್ಕೆ ಬರಲ್ಲ. ಕಬಾಬ್ ಮಾಡ್ಬೋದು ನಾವು ಬೆಂಡೆಕಾಯಿ.
ಹೌದೇನು? ನಿನ್ನೆ ಮಾಡಿದ್ವಲ್ಲ.
ಹ್ಞೂ
ಒಬ್ರು ಕಮೆಂಟ್ ಮಾಡ್ಯಾರ ಟೊಮೆಟೊ ಕಬಾಬು ಮಾಡ್ಬೇಕಂತ.
ಹ್ಞೂ
ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣಂತ.
ಟೊಮೆಟೊದ
ಅಕ್ಕವ.
ನೋಡ್ಬೇಕು, ಟ್ರೈ ಮಾಡಿದ್ರೆ ಎಲ್ಲನೂ ಆಗ್ತದೆ.
ಎಲ್ಲ ಹಾಕ್ಬೇಡಿ ಈಗ ಸೌತೆಕಾಯಿ. ಮಮ್ಮಿ, ಈಗ ಒಂದು ಟ್ರಿಪ್ ಅಂತ ಹಾಕೊಂಡಿ ಸೌತೆಕಾಯಿ ಬಜ್ಜಿ ಟೇಸ್ಟ್ ಆಗಿರ್ತಾವ ಇವ?
ಹ್ಞೂ ಹ್ಞೂ ಹ್ಞೂ
ನೀವು ಯಾವಾಗ ಮಾಡ್ತಿದ್ರಿ ಇದನ್ನ?
ನಾನೇ ಮಾಡ್ತಿದ್ದೆ ಅವಾಗ.
ಬಟ್ ನಿಮ್ಮ ನಾನಿದೆ ಎಣ್ಣೆ ಎಲ್ಲ ಕಳ್ಕೊಳ್ಳೋದು ರೆಸಿಪಿ
ಹ್ಞೂ
ಆತ. ನಿಮ್ಮ ನಾನಿ ಹೆಸರೇನ?
ಹೇಳ್ತಂತ ಹೇಳ್ತೇನಂತ.
ಆ, ಈಗ ಹೇಳ.
ಬಜ್ಜಿ ತಿಂದಾದ್ಮೇಲೆ ಹೇಳ್ತಂತೆ.
ಅವಾಗ ನಾ ಇರೋದಿಲ್ಲಲ್ಲ.
ನೀ ಎಲ್ಲಿರ್ತಿ?
ನಾನಾ ಪಪ್ಪೂರ್ ಮನೆಗೆ ಹೋಗ್ತೀನಿ.
ಹ್ಞೂ ಹೋಗಿ ಬಂದ್ಮೇಲೆ ಹೇಳ್ತಂತ.
ನಾ ಬರೋದಿಲ್ಲ. ಮಮ್ಮಿ, ಈಗ ಹೇಳ, ಎಷ್ಟು ಮಾಡ್ತೇನೆ ನೀ? ಇರ್ಲಿ ತಗೋ. ಈಗ ಗೋಲ್ಡನ್ ಬ್ರೌನ್ ಬರ್ಬೇಕೇ ನೀವೆಲ್ಲ?
ಹ್ಞೂ ಇವನ್ ಸ್ವಲ್ಪ ಹೊಳಸ್ ಹಾಕೊಂಬಿಡಂತಡಿ.
ಹಂಗಾಕಾದ್ವು?
ಕೆಂಪು ಆಗ್ಬೇಕು ಮತ್ತು ಅಂದ್ರೆ ಚಲೋ ನಂಗೆ ಬೇದಿರ್ತಾವ ಒಳಗೆ.
ಹೌದೇನ? ಈಗ ಇವು ಇಷ್ಟು ಇದ್ರೊಳಗೆ ಹಾಕೊಂಡ್ ಬಿಡ.
ಆಮೇಲೆ ಹಾಕೊಂತ.
ಆತ.
ಹ್ಞೂ
ಈಗ ಅಷ್ಟು ಏನು ಬಜ್ಜಿ ರೆಡಿ ಆದವ ನೋಡ.
ಹ್ಞೂ ಮಸ್ತಾಗ್ಯಾವ.
ಭಾರಿ ಟೇಸ್ಟ್ ಆಗ್ಯಾವಲ್ಲ. ಸೊ ಫೈನಲಿ ನೋಡಿ, ನಮ್ಮ ಸೌತೆಕಾಯಿ ಬಜ್ಜಿ ಅಂತೂ ರೆಡಿ ಆಗ್ಯಾವ. ಮಸ್ತ್ ಟೇಸ್ಟ್ ಆಗ್ಯಾವ. ನೋಡಾಕು ಸೂಪರ್ ಆಗಿ ಕಾಣಕತ್ತಾವ. ನೀವು ಮನೆಯೊಳಗೆ ಟ್ರೈ ಮಾಡ್ಕೊಂಡು ನೋಡ್ರಿ. ಮತ್ತೆ ಭೇಟಿಯಾಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.